ಹಾಯ್ ಹೆಲೋ ನಮಸ್ಕಾರ Karnataka, welcome back to our new video. So ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ ನಿಮಗೆಲ್ಲ ಗೊತ್ತಿದೆ. ಈ ವಾರ ಮತ್ತು ನೆಕ್ಸ್ಟ್ ವೀಕ್ ಸ್ಟಾರ್ಟ್ ಆಗಿದೆ. ನಿನ್ನೆ ಧರ್ಮ ಅವರು ಎಲಿಮಿನೇಟ್ ಆಗಿದ್ದಾರೆ. ಸೊ ಧರ್ಮ ಅವರು ಎಲಿಮಿನೇಟ್ ಆಗಿದ್ದು ಯಾರಿಗೆ ಬೇಜಾರಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಹಾಗೆ ನೋಡೋದಾದರೆ ಈ ವಾರ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ, ಎಷ್ಟು ಜನ ನಾಮಿನೇಟ್ ಆಗಿದ್ದಾರೆ ಅನ್ನೋ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ನೀವೇನಾದರೂ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡಿದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋಗೆ 20 ಲೈಕ್ನ ಟಾರ್ಗೆಟ್ ಇಡ್ತಾ ಇದ್ದೀನಿ. ಸೊ 20 ಲೈಕ್ನ ಕಂಪ್ಲೀಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಆದಷ್ಟು ಬೇಗ 7,000 ಸಬ್ಸ್ಕ್ರೈಬರ್ನ ರೀಚ್ ಆಗೋಣ. ಸೊ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತೇ ಇದೆ, ಈಗ ಸದ್ಯದಲ್ಲಿ ಬಿಗ್ ಬಾಸ್ ಮನೆಯಲ್ಲಿರೋರು ಟೋಟಲಾಗಿ 13 ಜನ. ಸೊ 13 ಜನದಲ್ಲಿ ನಿಮಗೆಲ್ಲ ಗೊತ್ತಿದೆ, ಕ್ಯಾಪ್ಟನ್ ಆಗಿರೋದು ಈ ವಾರ ಮಂಜು ಅವರು. ಮಂಜು ಅವ್ರನ್ನ ಬಿಟ್ಟು ನಾಮಿನೇಟ್ ಮಾಡೋ ಟಾಸ್ಕ್ ಈ ವಾರ ಕೊಟ್ಟಿದ್ದಾರೆ ಅಂತಲೇ ಹೇಳ್ತಾ ಇದೆ. ಯಾಕಂದರೆ ಮಂಜು ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಅವ್ರನ್ನ ನಾಮಿನೇಟ್ ಮಾಡಲು ಸಾಧ್ಯವಾಗುವುದಿಲ್ಲ. ಸೊ ಆ ಕಾರಣ 12 ಜನರಲ್ಲಿ ಯಾರ್ಯಾರು ನಾಮಿನೇಟ್ ಆದರು, ಎಷ್ಟು ಜನ ನಾಮಿನೇಟ್ ಆದರು ಅಂತ ನೋಡೋದಾದರೆ, ಮೊದಲನೇದಾಗಿ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ಇದು 99% ಕರೆಕ್ಟಾಗಿರೋ ಅಪ್ಡೇಟ್ ಇರುತ್ತೆ. ಸೊ 1% ಏನಾದರೂ ಮಿಸ್ ಆಗ್ಬೋದು. ಸೊ ಈಗ ನೋಡೋದಾದರೆ ಮೊದಲನೇದಾಗಿ ಈ ವಾರ ಮನೆಯಿಂದ ಹೊರಗೆ ಹೋದಲು ಮೊದಲನೇದಾಗಿ ನಾಮಿನೇಟ್ ಆದವರು ಚೈತ್ರಾ ಕುಂದಾಪುರ ಅವರು. ಸೊ ಚೈತ್ರಾ ಅವರು ಮೊದಲನೇದಾಗಿ ಈ ವಾರ ನಾಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಈ ವಾರ ಎರಡನೇ ಸ್ಥಾನದಲ್ಲಿ ನಾಮಿನೇಟ್ ಆಗಿರೋದು ಅದು ಧನರಾಜ್ ಆಚಾರ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಧನರಾಜ್ ಅವರು ಈ ವಾರ ನಾಮಿನೇಟ್ ಆಗಿದ್ದಾರಂತೆ. ಸೊ ಇವರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ. ಮೊದಲನೇ ಸ್ಥಾನದಲ್ಲಿ ಚೈತ್ರಾ ಅವರು, ಎರಡನೇ ಸ್ಥಾನದಲ್ಲಿ ಧನರಾಜ್ ಅವರು ನಾಮಿನೇಟ್ ಆಗಿದ್ದಾರೆ. ಇನ್ನು ಮೂರನೇದಾಗಿ ನೋಡೋದಾದರೆ ನೀವೆಲ್ಲ ನಂಬುತ್ತೀರಾ, ಯಾಕಂದರೆ ಮನೆಯವರು ಎಲ್ಲರೂ ಇವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೊ ಅದು ಯಾರು ಬೇರೆ ಅಲ್ಲ, ಅದು ತ್ರಿವಿಕ್ರಮ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ಕಂಟಿನ್ಯೂಸ್ ಆಗಿ ನಾಮಿನೇಟ್ ಆಗ್ತಾ ಇದ್ದಾರೆ. ಸೊ ಇವರು ಈ ವಾರ ಕೂಡ ಮೂರನೇ ಸ್ಥಾನದಲ್ಲಿ ನಾಮಿನೇಟ್ ಆಗಿದ್ದಾರೆ ಅಂತ ನಮ್ಗೆ ಅಪ್ಡೇಟ್ ಬಂದಿದೆ. ಇನ್ನು ನಾಲ್ಕನೇದಾಗಿ ನೋಡೋದಾದರೆ ಅದು ಐಶ್ವರ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಐಶ್ವರ್ಯ ಅವರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ. ಇವರು ಹೋದ ವಾರ ಬಚಾವಾಗಿದ್ದರು, ಆದರೆ ಈ ವಾರ ನಾಮಿನೇಟ್ ಆಗಿದ್ದಾರೆ ನಾಮಿನೇಷನಲ್ಲಿದ್ದಾಗ. ಇನ್ನು ಐದನೇ ಸ್ಥಾನದಲ್ಲಿ ನೋಡೋದಾದರೆ ಇವರು ಶಿಶಿರ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಶಿಶಿರ್ ಅವರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಲು ಅಂತ. ಈಗ ನಾನು ನಿಮಗೆ 5 ಜನರ ಹೆಸರನ್ನ ಹೇಳಿದ್ದೀನಿ. ಸೊ ಇವರು ನಾಮಿನೇಟ್ ಆಗಿದ್ದಾರೆ ಅಂತ ನಮ್ಗೆ ಅಪ್ಡೇಟ್ ಬಂದಿದೆ. ಸೊ ಇನ್ನು ಆರನೇದಾಗಿ ನೋಡೋದಾದರೆ ಅದು ಯಾರಂದರೆ ಗೋಲ್ಡ್ ಸುರೇಶ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಗೋಲ್ಡ್ ಸುರೇಶ್ ಅವರು ಈ ವಾರ ಏನೋ ನಾಮಿನೇಟ್ ಆಗಿದ್ದಾರಂತೆ. ಸೊ ನಾಮಿನೇಷನ್ನ ಯಾವ ಥರ ಟಾಸ್ಕ್ ಕೊಟ್ಟಿದ್ದಾರೆ ಏನೂ ಗೊತ್ತಿಲ್ಲ, ಆದರೆ ಇವತ್ತು ಮಾತ್ರ ನಾಮಿನೇಷನ್ ಪ್ರಕ್ರಿಯೆ ನಡೆದಿರುತ್ತೆ. ಸೊ ಅದನ್ನ ಇವತ್ತು ಟೆಲಿಕಾಸ್ಟ್ ಮಾಡ್ತಾರೋ ಅಥವಾ ನಾಳೆ ಮಾಡ್ತಾರೋ ಗೊತ್ತಿಲ್ಲ. ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಆರನೇ ಸ್ಥಾನದಲ್ಲಿ ಗೋಲ್ಡ್ ಸುರೇಶ್ ಅವರು ನಾಮಿನೇಟ್ ಆಗಿದ್ದಾರಂತೆ. ಇನ್ನು ಏಳನೇ ಸ್ಥಾನ ನೋಡೋದಾದರೆ ಏಳನೇ ಸ್ಥಾನದಲ್ಲಿ ನಾಮಿನೇಟ್ ಆಗಿರೋದು ರಜತ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರಜತ್ ಅವರು ಹೋದ ವಾರ ವೈಲ್ಡ್ ಕಾರ್ಡಲ್ಲಿ ಬಂದರು, ಈ ವಾರ ನಾಮಿನೇಟ್ ಆಗಿದ್ದಾರೆ. ಸೊ ಅದು ಅವರು ಗೋಲ್ಡ್ ಸುರೇಶ್ ಅವರಿಗೆ ಅನ್ಯ ಪದದಲ್ಲಿ ಬೇದಿರೋದ್ರಿಂದ ಅವ್ರನ್ನ ನಾಮಿನೇಟ್ ಮಾಡಿರ್ತಾರೆ ಅನಿಸುತ್ತೆ ನನಗಂತೂ. ಇನ್ನು ನೆಕ್ಸ್ಟ್ ನೋಡೋದಾದರೆ ಏಳನೇ ಅಂದರೆ ಎಂಟನೇ ಸ್ಥಾನದಲ್ಲಿರೋದು ಶೋಭಾ ಶೆಟ್ಟಿ ಅವರು ನಾಮಿನೇಟ್ ಆಗಿದ್ದಾರಂತೆ. ಶೋಭಾ ಶೆಟ್ಟಿ ಅವರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ. ಇನ್ನು ಒಂಬತ್ತನೇದಾಗಿ ಕಡೆಯದಾಗಿ ಅಂದರೆ ಈ ವಾರ ಟೋಟಲ್ ಆಗಿ 9 ಜನ ನಾಮಿನೇಟ್ ಆಗಿದ್ದಾರೆ ಅಂತ ನಮ್ಗೆ ಅಪ್ಡೇಟ್ ಬಂದಿದೆ. ಸೊ ಇನ್ನು ಒಂಬತ್ತನೇದಾಗಿ ನಾಮಿನೇಟ್ ಆಗಿರೋದು ಅದು ಗೌತಮಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಗೌತಮಿ ಅವರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ ಅಂತ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ. ಇನ್ನು ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಈ ವಾರ ಮನೆಯಿಂದ ಹೊರ ಹೋಗಲು ಅಂದರೆ ಸೇಫ್ ಆಗಿರೋರು ಯಾರಂದರೆ ಅದು ಉಗ್ರಂ ಮಂಜು, ಹಾಗೆ ಮೋಕ್ಷಿತಾ, ಭವ್ಯಗೌಡ, ಹನುಮಂತ. ಸೊ ಇವರು 4 ಜನ ಸೇಫ್ ಆಗಿದ್ದಾರೆ ಅಂತ ನಮಗೆ ಅಪ್ಡೇಟ್ ಬಂದಿದೆ. ಸೊ ಇದು ಅಪ್ಡೇಟ್ ಪ್ರಕಾರ ನಾನು ನಿಮ್ಗೆ ತಿಳಿಸಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಈಗಲೇ ವಿಡಿಯೋನ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಿದ್ದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಈ ಸೀಸನಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಸೊ ನಮಗೆ ಬಂದಿರೋ ಅಪ್ಡೇಟ್ನ ತಿಳಿಸಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.